ಕರ್ನಾಟಕFMCG ಡಿಸ್ಟಿಬ್ಯೂಟರ್ಸ್ ಮತ್ತು ರಿಟೇಲರ್ ವೆಲ್ಫೇರ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷರಾದ ಜಯಂತ್ ಗಾಣಿಗರವರ ವತಿಯಿಂದ ಜನರಲ್ ಬಾಡಿ ಮೀಟಿಂಗ್. ಮುಖ್ಯ ಅತಿಥಿಗಳಾಗಿ ಧೈರ್ಯಶೀಲ್ ಪಾಟೀಲ್ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಎನ್ಆರ್ ರಮೇಶ್ ರವರು, ಅಶ್ರಫ್ ಪೀರವರು, ಕೃಷ್ಣರವರು, ಮೋಹನ್ ಹಾಗೂ ಇನ್ನೂ ಅನೇಕ ಹೆಚ್ಚಿನ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನೂತನ ವರ್ಷ 2025ರ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಎಲ್ಲ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು.
ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ನಿಮ್ಮೆಲ್ಲರಿಗೂ ಶುಭ ಕೋರುತ್ತಾ, ಹೊಸ ವರ್ಷದ ಶುಭ ಕೋರುತ್ತಾ, ಇವತ್ತು ನಾವೊಂದು ಅಸೋಸಿಯೇಷನ್ ಪರವಾಗಿ ನಮ್ಮ ರೀಟೇಲರ್ಸ್, ವರ್ತಕರು ಮತ್ತು ವಿತರಕರ ಒಂದು ಕೂಗೇನಿದೆ, ಅದನ್ನ ಇಡೀ ನಮ್ಮ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸುವಂಥ ಕಾರ್ಯನ ಇವತ್ತಿಲ್ಲಿ ಒಂದು ಕಾರ್ಯಕ್ರಮದ ಮೂಲಕ ಹಮ್ಮಿಕೊಂಡಿದ್ದೀವಿ. ಇದು ಏನಂದರೆ, ಸ್ವಿಗ್ಗಿ, ಜೆಪ್ಟೋ, ಆನ್ಲೈನ್ ಪರವಾಗಿ ಏನೇನು ನಮಗೆ ಒಂದು ತೊಂದರೆಗಳಾಗ್ತಾ ಇದೆ, ಅದರ ಮುಖೇನವಾಗಿ ನಾವು ಅದಕ್ಕೆ ಒಂದು ಪರಿಹಾರನ ಹುಡುಕೋ ಸಲುವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿ, ಮಾರ್ಚಲ್ಲಿ ಬರುವಂಥ ನೆಕ್ಸ್ಟ್ ದೊಡ್ಡದಾಗಿ ಒಂದು ಈ ಪ್ರೊಟೆಸ್ಟ್ನ ನಮ್ಮ ರಾಜ್ಯಾದ್ಯಂತ ಹರಡಿ ಈ ಎಲ್ಲ ಆನ್ಲೈನ್ ವಿರುದ್ಧ ಹೋರಾಡೋದಕ್ಕೆ ಇದೊಂದು ಪೂರ್ವಭಾವಿ ಸಭೆಯಾಗಿ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ನನಗೆ ಬಂದು ಇವತ್ತು ಎಲ್ಲ ಡಿಸ್ಟ್ರಿಕ್ಟಿಂದ, ಟೌನಿಂದ ಬಂದಿರೋ ಎಲ್ಲ ಪ್ರೆಸಿಡೆಂಟ್ಸ್ಗೂ ಮತ್ತು ಅವರ ಪದಾಧಿಕಾರಿಗಳಿಗೆ ಕೃತಜ್ಞತೆ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಚೀಫ್ ಗೆಸ್ಟ್ಸ್ ಆದಂಥ ನಮ್ಮ AICPDF national president ಆದಂಥ ಧೈರ್ಯಶೀಲ್ ಪಾಟೀಲ್ ಅವರು ಮತ್ತು ನಮ್ಮ ರಾಜ್ಯ ಬಿಜೆಪಿ ಘಟಕದ ಮುಖ್ಯವಾಹಿನಿಯಲ್ಲಿರುವಂಥ ಎನ್.ಆರ್. ರಮೇಶ್ ಅವರು ಮತ್ತು ಡೆಪ್ಯೂಟಿ ಕಮಿಷನರ್ ಆಗಿರೋಂಥ ಕೃಷ್ಣ ಅವರು ಮತ್ತು ನಮ್ಮ BMA, Bengaluru merchant association super markets ಬೆಂಗಳೂರಲ್ಲಿರುವಂಥ ಅವರ ಸೆಕ್ರೆಟರಿ ಆದಂಥ ಪಿ.ವಿ. ಅಶ್ರಫ್ ಅವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈಗ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸರ್ಕಾರಕ್ಕೆ ಏನಾದ್ರು
ನಮ್ಮದೊಂದು ಟ್ರೇಡ್ ಬೋರ್ಡ್ ಆಗಬೇಕು ಅಂತ ಸರ್ಕಾರಕ್ಕೆ ನಾವು ಮನವಿ ಬಹಳ ವರ್ಷದಿಂದ ಇಟ್ಟಿದ್ದೀವಿ. ಈ ಮುಖೇನ ನಮಗೆ ಅದು ಬೇಕೇ ಬೇಕು ಅಂತ ಈ ಪ್ರೊಟೆಸ್ಟ್ ಮುಖಾಂತರ ನಾವು ಅವ್ರಿಗೆ ಕೋರ್ಕೊತಾ ಇದ್ದೀವಿ. ಯಾಕಂದರೆ ನಮ್ಗೆ ಯಾವ ರೂಲ್ಸು ರೆಗ್ಯುಲೇಷನ್ಸ್ ಏನಿಲ್ಲ. ಯಾಕಂದರೆ ನಾವು ಹೈಯೆಸ್ಟ್ GST payers, white and ವೈಟಲ್ಲೇ ಎಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ದೀವಿ. ಬಟ್ ನಮ್ಗೆ ಯಾವ ಒಂದು ಲಾಭನೂ ಇಲ್ಲ ಸರ್ಕಾರದ ವತಿಯಿಂದ. ನಮ್ಗೆ ಅಟ್ಲೀಸ್ಟ್ ಒಂದು ಟ್ರೇಡ್ ಬೋರ್ಡ್ ಅಂತ ಆದರೂ ಮಾಡಿಕೊಟ್ರೆ ಸರ್ಕಾರ ನಮಗೆ ನಮ್ಮ ಒಂದು ಏನು ನ್ಯೂನತೆಗಳಿದೆ ಅದನ್ನು, ಆ ಕುಂದುಕೊರತೆಗಳನ್ನ ಆ ಸಂಸ್ಥೆ ಮುಖಾಂತರ ನಾವು ನೀಗಿಸ್ಕೊಳ್ಳುವಂಥ ಕಾರ್ಯಕ್ರಮ ನಾವು ಮಾಡ್ಕೊತೀವಿ.